ತಮ್ಮ ಮನೆ ಮೇಲೆ ತಾವೇ ಕಲ್ಲು ತೂರಿಸ್ಕೊಂಡ್ರ ದರ್ಶನ್? ದರ್ಶನ್ ನಡವಳಿಕೆ ಅನುಮಾನಾಸ್ಪದವಾಗಿದೆ ಎಂದರ ಸಿಎಂ HDK. Yash ಹಾಗೂ ದರ್ಶನ್ ಮೇಲೆ ಕಳ್ಳರ ಪಟ್ಟ ಹೊರಿಸಿದೆ HDK. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಮಂಡ್ಯ ಲೋಕಸಭಾ ಚುನಾವಣಾ ಪ್ರಚಾರ ಈಗ ಅಪ್ಪಟ ಕುರುಕ್ಷೇತ್ರವಾಗಿ ಬದಲಾಗಿದೆ. ಸುಮಲತಾ ಅವರ ಪರವಾಗಿ ಪ್ರಚಾರಕ್ಕೆ ಬಂದಂತ ದರ್ಶನ್ ಹಾಗೂ ಯಶ್ ಹೇಳಿದ್ರು, ನಾವು ಜೋಡೆತ್ತುಗಳು, ಸುಮಲತಾ ಅಮ್ಮನ್ನ ನಾವು ಗೆಲ್ಲಿಸ್ತೀವಿ ಅಂತ. ಆದ್ರೆ ಒಂದು ದಿನ ಬಂದಂತವ್ರು ಮಾರನೇ ದಿನದಿಂದನೇ ಪ್ರಚಾರಕ್ಕೆ ಕಾಣಿಸ್ತಿಲ್ಲ, ಎಲ್ಲ ನಾಪತ್ತೆ ಆಗೋದ್ರು. ಈ ಮಧ್ಯೆ ದರ್ಶನ್ ಅವ್ರ ಮನೆ ಮೇಲೆ ಕಲ್ಲು ತೂರಾಟ ನಡೆಯಿತು. ಅದಕ್ಕೆ ಸಿಎಂ ಕುಮಾರಸ್ವಾಮಿ ಅವರು ವ್ಯಂಗ್ಯ ಆಡಿದ್ರು. ಕಲ್ಲು ತೂರಾಟ ನಡೆದಿರೋದು 3 ಗಂಟೆ ರಾತ್ರಿಲಿ, ಸಿಸಿ ಫುಟೇಜ್ಗಳನ್ನ ತಗೊಬನ್ನಿ, ನಾನು ಕ್ರಮ ಕೈಗೊಳ್ತೀನಿ ಅಂತ ಹೇಳಿದೀನಿ. ಆದ್ರೆ ದರ್ಶನ್ ಅವ್ರು ಹೇಳ್ತಿದ್ದಾರೆ ಸಿಸಿ ಫುಟೇಜ್ ಹತ್ರದಲ್ಲಿ ಎಲ್ಲೂ ಇಲ್ಲ, ಯಾವುದೂ ಇಲ್ಲ ಅಂತ. ಹಂಗಾರೆ ಸಿಸಿ ಕ್ಯಾಮ್ರಾ ಅದೇನಕ್ಕಿರೋದು ಆಫ್ ಆಗೋದ್ಮೇಲೆ? ಹಾಗಾದ್ರೆ ಯಾರು ಇದನ್ನ ಮಾಡಿಸಿರೋದು, ಇದು ಬೇಕು ಅಂತಾನೆ ಮಾಡಿಸಿದಾರಾ ಅಂತ ಸಿಎಂ ಅವರು ಪ್ರಶ್ನೆ ಕೇಳಿದಾರೆ. ದರ್ಶನ್ ಅವರು ಸಿನಿಮಾದಲ್ಲಿ ಚಾಲೆಂಜಿಂಗ್ ಸ್ಟಾರ್ ಇರ್ಬೋದು, ಡಿ ಬಾಸ್ ಇರ್ಬೋದು, ಅದರ ರೈತರ ಮುಂದೆ ಝೀರೋ. ಯಶ್ ಹಾಗೂ ದರ್ಶನ್ ಅವರ ಸಿನಿಮಾ ನಾಟಕದ ಮಾತುಗಳನ್ನ ನಂಬ್ಕೊಂಡ್ರೆ ರೈತರಿಗೆ ಉಳಿಗಾಲವಿಲ್ಲ, ಇವರು ಕಳ್ಳೆತ್ತುಗಳು ಜೋಡೆತ್ತುಗಳಲ್ಲ ಅಂತ ಸಿಎಂ ಕುಮಾರಸ್ವಾಮಿ ಅವರು ಹೇಳಿದ್ರು. ಇದಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಆಕ್ರೋಶ ವ್ಯಕ್ತವಾಗಿದೆ. ದರ್ಶನ್ ಅಭಿಮಾನಿಗಳು, ಯಶ್ ಅಭಿಮಾನಿಗಳು ಸಿಎಂ ಕುಮಾರಸ್ವಾಮಿ ಅವರಿಗೆ ಡೈರೆಕ್ಟ್ ಆಗಿ ಬೈತಿದ್ದಾರೆ. ದರ್ಶನ್ ಅವರಿಗೆ ಕರ್ನಾಟಕದಲ್ಲಿ 73% ಜನ ಅಭಿಮಾನಿ ಇದ್ದಾರೆ. ನಿಮ್ಗೆ ಇರೋ 14% ಅಭಿಮಾನಿಗಳು ತಗೊಂಡೆ ನೀವು ಹಿಂಗೆ ಆಡ್ತಿರಲ್ಲ. ನಿಮ್ಮ ಮಗ ನಿಖಿಲ್ನ ನೀವು ಎಷ್ಟು ಬೆಳೆಸಕ್ಕೆ ಪ್ರಯತ್ನ ಪಡ್ತಿದ್ದೀರಾ? ದರ್ಶನ್ ಅವ್ರು ಸ್ವಂತ ದುಡ್ಡಲ್ಲಿ ಸ್ವಂತ ಶ್ರಮದಿಂದ ಬೆಳೆದು ಬದುಕ್ತಿದ್ದಾರೆ, ಅಂತವ್ರನ್ನ ಅದು ಹೆಂಗೆ ಕಳ್ಳೆ ತಗೊಳ್ಳೋ ಅಂತ ಹೇಳ್ತೀರಾ ಅಂತ ಕುಮಾರಸ್ವಾಮಿ ಅವರು ಪ್ರಶ್ನೆ ಕೇಳ್ತಿದ್ದಾರೆ. ಇನ್ನು ಕೆಲವರು ದರ್ಶನ್ ಮನೆ ಸುತ್ತಮುತ್ತ ಇರೋ ಸಿಸಿ ಕ್ಯಾಮ್ರಾ ಫುಟೇಜ್ ಅದ್ ಹೆಂಗ್ ಆಫ್ ಆಗಕ್ ಸಾಧ್ಯ ಅಂತ ಅನುಮಾನನೂ ವ್ಯಕ್ತಪಡಿಸ್ತಿದ್ದಾರೆ. ಸತ್ಯ ಏನು, ಕಲ್ಲು ಹೊಡೆದವ್ರು ಯಾರು, ಇದನ್ನೆಲ್ಲ ನಾವು ತನಿಖೆ ಮಾಡಿ ತಿಳ್ಕೊಬೇಕಾಗಿದೆ. ಮತ್ತಷ್ಟು ಅಪ್ಡೇಟ್ಸ್ ರಾಜ್ಯದಲ್ಲಿ ಏನಾಗ್ತಿದೆ ನಿಮ್ಗೆ ತಿಳಿಸ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ತಮ್ಮ ಮನೆ ಮೇಲೆ ತಾವೇ ಕಲ್ಲು ತೂರಿಸ್ಕೊಂಡ್ರ ದರ್ಶನ್? ದರ್ಶನ್ ನಡವಳಿಕೆ ಅನುಮಾನಾಸ್ಪದವಾಗಿದೆ ಎಂದರ ಸಿಎಂ HDK. Yash ಹಾಗೂ ದರ್ಶನ್ ಮೇಲೆ ಕಳ್ಳರ ಪಟ್ಟ ಹೊರಿಸಿದೆ HDK.